ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗರು ಖಂಡಿತವಾಗ್ಲೂ ಯೂಟ್ಯೂಬಲ್ಲಿ ದುಡ್ಡು ಮಾಡೋಕ್ಕಂತಾನೆ ಬರ್ತಾರೆ. ಸೊ ಕಷ್ಟ ಪಡ್ತಾರೆ, ಇನ್ನೂ ಕೂಡ ಪಡ್ತಾ ಇರ್ತಾರೆ. ಸೆಲೆಬ್ರಿಟಿಗಳು ಎಂಟ್ರಿ ಕೊಟ್ಟರೆ ಯೂಟ್ಯೂಬಲ್ಲಿ, ಸೊ ಅವರು ಆರಾಮಾಗಿ ದುಡ್ಡನ್ನು ಮಾಡ್ತಾರೆ. ಬಟ್ ಆ ದುಡ್ಡೆಲ್ಲ ಇಂಪಾರ್ಟೆಂಟ್ ಆಗಲ್ಲ ಅವ್ರಿಗೆ, ಯಾಕಂದರೆ ಅವರು ಆಲ್ರೆಡಿ ಪಾಪ್ಯುಲರ್ ಆಗಿದ್ದಾರೆ, ಸೆಲೆಬ್ರಿಟಿ ಆಗಿದ್ದಾರೆ. 1000 ಸಬ್ಸ್ಕ್ರೈಬರ್ಸು, 4000 ವಾಚ್ ಅವರು. ಯೂಟ್ಯೂಬಲ್ಲಿ ಯೂಟ್ಯೂಬರ್ ಆಗೋಕ್ಕೆ ಒಂದು ಏನಂತಾರೆ, ಒಂದು ತಾಕತ್ ಬೇಕು. ಅರ್ಥ ಆಯ್ತಲ್ಲ, ತಾಕತ್ ಬೇಕು. ಕೆಲವ್ರು ಇರ್ತಾರೆ ಗುರು, ಕಾಲು ಎಳಿಯೋಕ್ಕೂ ಕಾಲು ಮುಗ್ಸಾಕೂ ಕೆಲವ್ರು ಇರ್ತಾರೆ, ಅವ್ರನ್ನೆಲ್ಲ ಬಿಟ್ಟಾಕ್ಬಿಡ್ರಿ. ಆ್ಯಂಡ್ ನನ್ನ ಹೇಟರ್ಸ್ಗೆಲ್ಲ ಒಂದು ಮಾತು ಹೇಳ್ತೀನಿ, ಎಲ್ಲ ವೀಡಿಯೋಸಲ್ಲೂ ಇನ್ಮೇಲೆ ಹೇಳ್ತೀನಿ, ಹೇಳಲೇಬೇಕಾಗಿರುತ್ತೆ. ಲೋ ಜುಟೂಸ್, ಖಂಡಿತವಾಗ್ಲೂ ನಾನು ಮೇಲೆ ಹೋಗ್ತಾ ಇದ್ದೀನಿ ಅಂತ ನಂಬ್ತೀನಿ. ನೀವು ಎಷ್ಟೇ ಕಾಲು ಎಳಿಯೋಕ್ಕೆ ಬಂದರೆ ಕೂಡ ನಾನು ಬಿಡಲ್ಲ, ಟಾಪಿಗೆ ಹೋಗ್ತಾ ಹೋಗ್ತೀನಿ. ನಮಸ್ಕಾರ ಕರ್ನಾಟಕ, ಈ ಒಂದು ಬ್ಲಾಗ್ ಏನಕ್ಕೆ ಅಂತ ಕಂಡುಹಿಡ್ದಿರ್ತೀರ. ಇವತ್ತು ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅಂದರೆ ಮಾನಿಟೈಸೇಷನ್ ಆನ್ ಆಗಲೇಬೇಕು. ಸೊ ಆನ್ ಆಗಿದ್ರೆ ಮಾತ್ರನೇ ನಾವು ಯೂಟ್ಯೂಬಲ್ಲಿ ದುಡ್ಡು ಮಾಡೋಕ್ಕಾಗೋದು. ಅದು ಇಲ್ದಿರೆ 1000 ಸಬ್ಸ್ಕ್ರೈಬರ್ಸು, 4000 ವಾಚ್ ಅವರು, ಇವನ್ನೆಲ್ಲ ಕಂಪ್ಲೀಟ್ ಮಾಡೋಕ್ಕೆ ಕೆಲವು ವರ್ಷಗಳು ತಗೊಳುತ್ತೆ. ಇನ್ನು ಕೆಲವ್ರಿಗೆ ಅಂದರೆ ಸೆಲೆಬ್ರಿಟಿಗಳಿಗೆ ವರ್ಷಗಳು ತಗೊಳಲ್ಲ. ಸೊ ಸೆಲೆಬ್ರಿಟಿಗಳು ಎಂಟ್ರಿ ಕೊಟ್ಟರೆ ಯೂಟ್ಯೂಬಲ್ಲಿ, ಸೊ ಅವರು ಆರಾಮಾಗಿ ದುಡ್ಡನ್ನು ಮಾಡ್ತಾರೆ. ಬಟ್ ಆ ದುಡ್ಡೆಲ್ಲ ಇಂಪಾರ್ಟೆಂಟ್ ಆಗಲ್ಲ ಅವ್ರಿಗೆ, ಯಾಕಂದರೆ ಅವರು ಆಲ್ರೆಡಿ ಪಾಪ್ಯುಲರ್ ಆಗಿದ್ದಾರೆ, ಸೆಲೆಬ್ರಿಟಿ ಆಗಿದ್ದಾರೆ. ಸೊ ಅವ್ರಿಗೆಲ್ಲ ದುಡ್ಡನ್ನು ಮಾಡೋಕ್ಕೆ ಇಂಟ್ರೆಸ್ಟು ಇರಲ್ಲ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗರು ಖಂಡಿತವಾಗ್ಲೂ ಯೂಟ್ಯೂಬಲ್ಲಿ ದುಡ್ಡು ಮಾಡೋಕ್ಕಂತಾನೆ ಬರ್ತಾರೆ. ಸೊ ಕಷ್ಟ ಪಡ್ತಾರೆ, ಇನ್ನೂ ಕೂಡ ಪಡ್ತಾ ಇರ್ತಾರೆ. ಸೊ ಅವ್ರಿಗೆಲ್ಲ ಒಂದು ಯೂಸ್ಫುಲ್ ಆಗಿರೋ ಒಂದು ವೀಡಿಯೋನ ತರಬೇಕು ಅಂತ ನನ್ನ ಒಂದು ಆಸೆ. ಸೊ ಇದುವರೆಗೂ ಯಾರು ಕೂಡ ಈ ಥರದ್ದೊಂದು ವೀಡಿಯೋ ಪೋಸ್ಟ್ ಮಾಡಿರಲ್ಲ. ಸೊ ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನಿಮಗೆ ಇಂಪಾರ್ಟೆಂಟ್ ಆಗಿರ್ಬೋದು ಅಂದ್ಕೊಂಡು ಈ ಒಂದು ವಿಡಿಯೋನ ನಾನು ಶೂಟ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಒಂದು ಸಪೋರ್ಟ್ ಆ್ಯಸ್ ಯೂಶುವಲ್ ಇರಲಿ. ಸೊ ಇವತ್ತು ನಾನೊಂದು ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈ ಒಂದು ವ್ಲಾಗಲ್ಲಿ ಪ್ರತಿದಿನ ವೀಡಿಯೋ ಹಾಕಿ ಒಂದು ಕಂಟೆಂಟ್ನ ಚೂಸ್ ಮಾಡಿ ಕಷ್ಟಪಟ್ಟು ಅದನ್ನು ಎಡಿಟ್ ಮಾಡಿ ನಾವು ಯೂಟ್ಯೂಬ್ ಚಾನಲಲ್ಲಿ ಪೋಸ್ಟ್ ಮಾಡ್ತೀವಿ. ನಮಗೇನು ಬೆನಿಫಿಟ್ಟು ಅಂತ ತುಂಬ ಜನ ಕೇಳಬಹುದು. ಅಫ್ಕೋರ್ಸ್ ಬೆನಿಫಿಟ್ ಇದೆ. ಸೊ ಎಷ್ಟು ನಿಮಿಷ ವೀಡಿಯೋ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ, ಏನು ವಿಷಯನ ಹೇಳ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ, ಹೆಂಗೆ ಪ್ರೊನೌನ್ಸಿಯೇಷನ್ ಮಾಡ್ತೀವಿ, ಯಾವ ಸ್ಟೈಲಲ್ಲಿ ಹೇಳ್ತೀವಿ, ಯಾವ ಸ್ಪೀಚ್ನ ಕೊಡ್ತೀವಿ ಅಂತಲೂ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನೆಲ್ಲ ಬಿಟ್ಟು ಯೂಟ್ಯೂಬಲ್ಲಿ ಯೂಟ್ಯೂಬರ್ ಆಗೋಕ್ಕೆ ಒಂದು ಏನಂತಾರೆ, ಒಂದು ತಾಕತ್ ಬೇಕು. ಅರ್ಥ ಆಯ್ತಲ್ಲ, ತಾಕತ್ ಬೇಕು. ಸೊ ಅಫ್ಕೋರ್ಸ್ ತಾಕತ್ತಿದ್ದರೆ ಮಾತ್ರನೇ ಯೂಟ್ಯೂಬಲ್ಲಿ ಗೆಲ್ಲಕ್ಕಾಗೋದು ಅಂತ ಯಾವ ಮುಟ್ಟಲ್ಲ ಹೇಳಿದ್ದು ಗುರು. ಅಫ್ಕೋರ್ಸ್ ನಿಮ್ಮ ಹತ್ರ ಟ್ಯಾಲೆಂಟ್ ಇದ್ದರೆ ಸಾಕು, ಯೂಟ್ಯೂಬಲ್ಲಿ ನೀವು ಗೆಲ್ಬೋದು, ದುಡ್ಡನ್ನು ಮಾಡ್ಬೋದು. ಅದು ಹೇಗೆ ಮಾಡೋದು, ಎತ್ ಮಾಡೋದು ಅಂತ ಹೇಳ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂದು ವೀಡಿಯೋಗೆ ಯಾರನ್ನ ಎಂಟ್ರಿ ಕೊಟ್ಟಿದ್ದರೆ, ಚಾನಲ್ಗೆ ಎಂಟ್ರಿ ಕೊಟ್ಟಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಜೊತೆಲೇ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಹಾಕ್ಕೊಳ್ಳಿ, ತುಂಬ ಖುಷಿ ಆಗುತ್ತೆ. ಅಫ್ಕೋರ್ಸ್ ಈ ಒಂದು ವೀಡಿಯೋ ಒಂದು 15 ನಿಮಿಷನೋ ಇಲ್ಲ ಒಂದು 25 ನಿಮಿಷನೋ ಇಲ್ಲ ಒಂದು 10 ನಿಮಿಷನೋ ಬಂದಿರುತ್ತೆ. ಸೊ ಯಾವಾಗೂ ಬರುವಂಥ ಡಾಲರ್ಸ್ ಕೌಂಟ್ ಆಗುವಂಥ ವ್ಯೂಸ್ಗೆ ಡಾಲರ್ 10 ರೂಪಾಯಿನೋ 20 ರೂಪಾಯಿನೋ ಕೌಂಟ್ ಆಗುತ್ತೆ. ಸೊ ಈ 10 ರೂಪಾಯಿನೋ 20 ರೂಪಾಯಿನೋ ಕೌಂಟ್ ಆದರೆ ಒಂದೊಂದು ವೀಡಿಯೋಗೂ ನೀವೊಂದು 500 ಇಲ್ಲ 600 ವೀಡಿಯೋಸ್ಗಳು ಹಾಕಿರ್ತೀರ. 20 20 20 ಅಂತ ಕೌಂಟ್ ಹಾಕ್ಕೊಂಡು ಲೆಕ್ಕ ಮಾಡ್ಕೊಳ್ಳಿ. ಸೊ ಹೆಂಗಿದ್ರೂ ನಿಮ್ಗೆ ಹೆಚ್ಚು ಕಡಿಮೆ ಒಂದು ಲೆವೆಲ್ ಕಮ್ಮಿಯಾಗೆ ದುಡ್ಡು ಬರುತ್ತೆ. ಅಫ್ಕೋರ್ಸ್ ಇವಾಗ ಶಾರ್ಟ್ಸಲ್ಲಿ ನೀವೇನಾನ ದುಡ್ಡನ್ನು ಮಾಡಬೇಕು ಅಂದರೆ ಒಂದು ಲೆವೆಲ್ಗೆ ವ್ಯೂಸ್ ಹೋಗಿದ್ರೆ ಸಾಕು. ಅಫ್ಕೋರ್ಸ್ ನೀವು ದೊಡ್ಡ ದೊಡ್ಡ ವೀಡಿಯೋಸ್ಗಳನ್ನ ಹಾಕ್ತಾ ಇದ್ದೀರಾ ಯೂಟ್ಯೂಬಲ್ಲಿ. ಸೊ ಆ ಒಂದು ವೀಡಿಯೋಸ್ಗೆಲ್ಲ ಪ್ರೊನೌನ್ಸಿಯೇಷನ್ ಚೆನ್ನಾಗಿರಬೇಕು, ವೀಡಿಯೋ ಪರ್ಫಾರ್ಮೆನ್ಸ್ ಚೆನ್ನಾಗಿರಬೇಕು, ವ್ಯೂಸ್ ಜಾಸ್ತಿ ಹೋಗಿರಬೇಕು. ಸೊ ಇವೆಲ್ಲ ಮಾಡಬೇಕು ಅಂದರೆ ಒಂದು ಕಂಟೆಂಟ್, ಒಳ್ಳೆ ಕಂಟೆಂಟ್ನ ನಾವು ತೊಗೊಂಡು ಬಂದು ಪಬ್ಲಿಕ್ ಆಡಿಯನ್ಸ್ ರಿಟೆನ್ಷನ್ನ ನಾವು ತೊಗೊಬೇಕು. ಸೊ ಇವೆಲ್ಲ ಮಾಡಬೇಕು ಅಂದರೆ ಅಫ್ಕೋರ್ಸ್ ತುಂಬ ಜನಕ್ಕೆ ಅರ್ಥ ಆಗಬೇಕು ಅಂತ ಹೇಳಿದ್ರೆ ದಯವಿಟ್ಟು ಒಂದು 10 ನಿಮಿಷ 15 ನಿಮಿಷ ಮೇಲೆ ವೀಡಿಯೋಸ್ ಹಾಕಿ. ಯಾಕಂದರೆ ನಿಮ್ಮ ಒಂದು ಆಡಿಯನ್ಸ್ನ ಕ್ಯಾಚ್ ಓವರ್ ಮಾಡ್ಕೊಬೋದು, ಆಡಿಯನ್ಸ್ಗೆ ಸ್ವಲ್ಪ ವಿಷಯಗಳನ್ನ ತಿಳಿಸ್ಬೋದು. ಫಸ್ಟಲ್ಲೇ ನೀವು ಇಂಟ್ರೋ ಅಲ್ಲೇ ಸ್ವಲ್ಪ ವಿಷಯಗಳನ್ನ ತೋರಿಸ್ಬೋದು. ಇವಾಗ ರೀಸೆಂಟಾಗಿಂದ ನಾನು ಹಾಕ್ತಾ ಇದ್ದೀನಿ ವೀಡಿಯೋಸ್ಗಳು. ಅದರಲ್ಲಿ ವೀಡಿಯೋಲಿ ಏನಿರುತ್ತೆ ಎಂಡಲ್ಲಿ ಮಾತಾಡಿರೋಂಥ ಒಂದು ವಿಷಯಗಳನ್ನ ನಾನು ಫಸ್ಟಲ್ಲೇ ತೊಗೊಂಬರ್ತೀನಿ. ಆ ಥರ ನೀವು ಕೂಡ ತೊಗೊಂಬಂದು ನಿಮ್ಮ ಒಂದು ವೀಡಿಯೋಸಲ್ಲಿ ಹಾಕ್ಬೋದು. ಆ ಟೈಮಲ್ಲಿ ಕೆಲವೊಂದೊಂದು ಆಡಿಯನ್ಸು ಈ ವಿಷಯ ಇರುತ್ತೆ, ಈ ಒಂದು ವೀಡಿಯೋಲಿ ಈ ಥರ ವಿಷಯ ಇರುತ್ತೆ ಅಂದ್ಬಿಟ್ಟು ನೋಡೋಕ್ಕೆ ಚಾನ್ಸ್ ಇದೆ ಫುಲ್ಲಾಗೆ. ಫಸ್ಟಲ್ಲೇ ಕೆಲವೊಂದೊಂದು ವಿಷಯಗಳನ್ನ ನಾವು ಶೇರ್ ಮಾಡೋಕ್ಕೆ ಹೋಗ್ಬಾರ್ದು. ಸೊ ಲಾಸ್ಟಲ್ಲಿ ಎಂಡಲ್ಲಿ ಶೇರ್ ಮಾಡ್ತಾ ಹೋಗ್ತಾ ಇದ್ದರೆ ಕೆಲವೊಂದೊಂದು ವಿಷಯಗಳು ಒಬ್ಬೊಬ್ರಿಗೆ ಅರ್ಥ ಆಗುತ್ತೆ. ಓಕೆನಾ? ನಾನು ಹೇಳಿದ್ದು ನಿಮ್ಗೆ ಅರ್ಥ ಆಗಿರುತ್ತೆ. ಸೊ ಅರ್ಥ ಆಗಿಲ್ಲ ಅಂದರೆ ಕಮೆಂಟಲ್ಲಿ ತಿಳಿಸಿ, ಮತ್ತೊಮ್ಮೆ ಇನ್ನೊಂದು ವೀಡಿಯೋನ ನಾನು ಮಾಡೋಕ್ಕೆ ರೆಡಿ ಇದ್ದೀನಿ. ಆ್ಯಂಡ್ ಇವಾಗ ಒಂದು 10 ನಿಮಿಷ 15 ನಿಮಿಷ ವೀಡಿಯೋ ಮಾಡಿದ್ರೆ ನಿಮ್ಗೆ ಹೆಂಗಿದ್ರೂ ವಾಚ್ ಟೈಮ್ ಇನ್ಕ್ರೀಸ್ ಆಗುತ್ತೆ, ವ್ಯೂಸು ಕೌಂಟ್ ಕೂಡ ಇನ್ಕ್ರೀಸ್ ಆಗುತ್ತೆ. ಸೊ ಇವಿಷ್ಟೇ ವಿಷಯಗಳು. ಸೊ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ಎಷ್ಟು ಜನ ಇದ್ದೀರಾ, ನಂತರ ಯೂಟ್ಯೂಬ್ ಚಾನಲ್ನ ರನ್ ಮಾಡ್ತಿದ್ದೀರಾ, ನಿಮಗೂ ಕೂಡ ಇದೇ ಒಂದು ವಿಡಿಯೋ ಅಲ್ಲಿ ಉತ್ತರನ ಕೊಟ್ಟಿರ್ತೀನಿ. ಸೊ ಆನ್ಸರ್ನ ಕೊಟ್ಟಿರ್ತೀನಿ. ನೀವು ಕೂಡ ಈ ಒಂದು ಮೆಥಡ್ನ ನೀವು ಫಾಲೋ ಮಾಡಿದ್ರೆ ಅಂದ್ಕೊಳ್ಳಿ, ನಿಮ್ಮ ಒಂದು ಚಾನಲಲ್ಲಿ ಒಂದು ವ್ಯೂಸ್ನ ಇನ್ಕ್ರೀಸ್ ಮಾಡಿಕೊಂಡು ಪರ್ಫಾರ್ಮೆನ್ಸ್ನ ಕೊಡ್ಬೋದು ಖಂಡಿತವಾಗ್ಲೂ. ಸೊ ಕೆಲವ್ರು ಇರ್ತಾರೆ ಗುರು, ಕಾಲು ಎಳಿಯೋಕ್ಕೂ ಕಾಲು ಮುಗ್ಸಾಕೂ ಕೆಲವ್ರು ಇರ್ತಾರೆ. ಅವ್ರನ್ನೆಲ್ಲ ಬಿಟ್ಟು ಹಾಕ್ಬಿಡ್ರಿ, ತಲೆ ಕೆಡ್ಸ್ಕೊಂಡ್ಬೇಡಿ, ಬ್ಯಾಡ್ ಕಮೆಂಟ್ ಬರುತ್ತೆ, ನೆಗೆಟಿವ್ ಕಮೆಂಟ್ ಬರುತ್ತೆ ಅಂತ ತಲೆ ಕೆಡ್ಸ್ಕೊಂಡಿರ. ಕಷ್ಟಪಟ್ಟು ವೀಡಿಯೋನ ಒಂದು ಲೆವೆಲ್ಗೆ ನಾವು ರೀಚ್ ಮಾಡಿದ್ರೆ ಅಂದ್ಕೊಳ್ಳಿ, ಮಾನಿಟೈಸೇಷನ್ ಆನ್ ಮಾಡ್ಕೊಬೋದು. ಇವಾಗ 0 ಸಬ್ಸ್ಕ್ರೈಬರ್ಸ್ ಇರ್ತಾರೆ, ಆ 0 ಸಬ್ಸ್ಕ್ರೈಬರ್ಸ್ಗೆಲ್ಲ ಒಂದು ಮಾತು ಹೇಳ್ತೀನಿ. ಅಫ್ಕೋರ್ಸ್ ನಾನು ಕೂಡ 0ಇಂದಾನೇ ಶುರು ಮಾಡಿದ್ದು. ಆ 0ಇಂದ ಶುರು ಮಾಡಿ ಇವತ್ತು ನಿಮ್ಮ ಒಂದು ಸಪೋರ್ಟಿಂದ ಇಷ್ಟು ದೂರ ಬಂದಿದ್ದೀನಿ ಅಂದರೆ ಅದಕ್ಕೆಲ್ಲವೂ ಕಾರಣ ನನ್ನ ಒಂದು ಹಾರ್ಡ್ ವರ್ಕ್, ಪೇಷನ್ಸ್, ಡೆಡಿಕೇಶನ್ಸ್ ಇವೆಲ್ಲನೂ ನಾನು ಹಾಕಿ ಯೂಟ್ಯೂಬಲ್ಲಿ ಇಷ್ಟು ಕಷ್ಟಪಟ್ಟು ಬಂದಿರೋದು. ಸೊ ಅದಕ್ಕೆ ಈ ಥರದ ವೀಡಿಯೋಸ್ಗಳು ತುಂಬ ತೊಗೊಂಬರ್ತಾ ಇದ್ದೀನಿ. ಯಾಕಂದರೆ ನಾನು ಮಾಡಿರೋ ಅಂಥ ಪಟ್ಟಿರೋ ಅಂಥ ಕಷ್ಟ ನನ್ನ ಒಂದು ಸಬ್ಸ್ಕ್ರೈಬರ್ಸ್ ಚಾನಲ್ ರನ್ ಮಾಡ್ತಿರೋರಿಗೆ ಬರಬಾರ್ದು ಹಂಗನ್ನೋ ಒಂದು ರೀಸನ್ಗೋಸ್ಕರ ಈ ಥರದ್ದೊಂದು ವೀಡಿಯೋನ ನಾನು ಡೈಲಿ ತೊಗೊಂಬರ್ತಾ ಇದ್ದೀನಿ. ಸೊ ಒಂದು ವ್ಲಾಗಾಗಿ ತೊಗೊಂಬರ್ತಾ ಇದ್ದೀನಿ, ಕಂಟೆಂಟ್ ಇರಬೇಕು, ವ್ಲಾಗಾಗೂ ಇರಬೇಕು ಅಂತ ತೊಗೊಂಬರ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ ಒಂದು ರೂಮಲ್ಲಿ ಕೂತಿ ಆ ಒಂದು ರೂಮಲ್ಲಿಂದ ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಸೊ ಓಡಾಡ್ತಾ ಆ ನೇಚರ್ನ ತೋರಿಸ್ತಾ, ಸೊ ಈ ಥರ ಒಂದು ವ್ಲಾಗ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಅದಕ್ಕೆ ಇವತ್ತು ಈ ಥರದ್ದೊಂದು ವ್ಲಾಗ್ನ ಶೂಟ್ ಮಾಡಿದ್ದೀನಿ. ಆ್ಯಂಡ್ ನನಗೆ ಗೊತ್ತಿದ್ದಂಗೆ ನಾನು ಅರ್ಥ ಆಗಿರೋ ಥರ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ ಅಂತ ಅಂದ್ಕೊತೀನಿ. ಸೊ ಯಾರಿಗೆ ಅರ್ಥ ಆಗಿಲ್ವೋ ದಯವಿಟ್ಟು ಕ್ಷಮಿಸ್ಬಿಡಿ. ಅದೇ ಥರ ನೆಕ್ಸ್ಟ್ ವೀಡಿಯೋ ಕೂಡ ನಾನು ಪೋಸ್ಟ್ ಮಾಡ್ತೀನಿ, ನೀವೇನಾನ ಕಮೆಂಟಲ್ಲಿ ತಿಳಿಸಿದ್ರೆ ಇದ್ರ ಬಗ್ಗೆ. So last but not the least ಅಂತಾರಲ್ಲ, ಸೊ ಆ ಥರ ಒಂದು ವಿಷಯನ ನಾನು ಶೇರ್ ಮಾಡ್ತಿದ್ದೀನಿ ನೋಡಿ. ಇವಾಗ ನೀವು ಒಂದು 10 ನಿಮಿಷ ವೀಡಿಯೋ ಹಾಕ್ತೀರಾ ಅಂದ್ಕೊಳ್ಳಿ, 10 ನಿಮಿಷಕ್ಕೆ ಒಂದು 20 ಜನ ವೀಡಿಯೋನ ನೋಡ್ತಾ ಇರ್ತಾರೆ. ಸೊ ಒಂದು 20 ಜನ ವೀಡಿಯೋ ನೋಡ್ತಾ ಇದ್ದಾರೆ ಅಂದ್ಬಿಟ್ಟು ಒಂದು 20 ವ್ಯೂಸು ಇಲ್ಲ 30 ವ್ಯೂಸ್ ಎಲ್ಲ ಕೌಂಟ್ ಆಗಲ್ಲ, ಓಕೆನಾ? ಸೊ ಅದರಲ್ಲಿ ಕೆಲವು ಕೌಂಟ್ ಆಗೋದೇ ಒಂದು 15 <coughs> ಸಾರಿ ಇಲ್ಲ 5 6 ಕೌಂಟ್ ಆಗುತ್ತೆ 20 ಜನ ನೋಡಿದ್ರೆ. ಅದೇ ನೀವು ವಾಚ್ ಅವರ್ ಮೇಲೆ ಡಿಪೆಂಡ್ ಮಾಡಿದ್ರೆ ನಿಮಗೆ 0, 1 ಇಲ್ಲ 0 2.2 ಆ ಥರನೇ ಕೌಂಟ್ ಆಗೋದು ನಿಮಗೆ ವಾಚ್ ಅವರ್ ಟೈಮು. ಸೊ ಇದನ್ನು ಕಂಪ್ಲೀಟ್ ಮಾಡೋಕ್ಕೆ ಮ್ಯಾಕ್ಸಿಮಮ್ 3 ಇಯರ್ಸ್ ಇಲ್ಲ 1 ಇಯರ್ಸ್ ಆಗುತ್ತೆ. 1 ಇಯರ್ ಆಗೇ ಆಗುತ್ತೆ, ಇಲ್ಲಾಂದರೆ 3 ಇಯರ್ಸ್ ಆಗುತ್ತೆ. ಇವಾಗ ನನ್ನ ಚಾನಲ್ನ ಶುರು ಮಾಡಿ 2 ಇಯರ್ಸ್ ನಡೀತಾ ಇದೆ ಇದು, ಓಕೆನಾ? ಸೊ ಇನ್ನು ಬರೋ ವರ್ಷ ಬಂದರೆ 3 ವರ್ಷ ಆಗುತ್ತೆ. ಸೊ ನನ್ನ ವಾಚ್ ಅವರ್ ಇನ್ನೂ ಕೂಡ ಕಡಿಮೆ ಇದೆ. ಸೊ ಇದನ್ನು ಇನ್ಕ್ರೀಸ್ ಮಾಡೋಕ್ಕೆ ನಾನು ಕೂಡ ನನ್ನ ಒಂದು ಚಾನಲಲ್ಲಿ ಡೆವಲಪ್ ಮಾಡ್ತಾಯಿದ್ದೀನಿ ವೀಡಿಯೋಸ್ಗಳನ್ನ ಹಾಕಿ. ಸೊ ನನ್ನ ಥರನೇ ನೀವು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗಲ್ಲಿ ಕೆಲವು ವಿಷಯಗಳನ್ನ ನಿಮ್ಮ ಹತ್ರ ನಾನು ಶೇರ್ ಮಾಡಿದ್ದೀನಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ. ಖಂಡಿತವಾಗ್ಲೂ ಈ ಒಂದು ವ್ಲಾಗ್ನ ಫುಲ್ಲಾಗಿ ನೋಡಿ, ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ, ತುಂಬ ಜನ ನೋಡಲಿ, ಅರ್ಥ ಮಾಡ್ಕೊಳ್ಳಿ. ಓಕೆ ಗುರು, ಈ ಒಂದು ವೀಡಿಯೋನ ಕಂಟಿನ್ಯೂಸ್ ಆಗಿ ಫುಲ್ಲಾಗಿ ನೋಡಿದ್ದೀರಾ ಅಂತ ನಂಬ್ತೀನಿ. ಆ್ಯಂಡ್ ನನ್ನ ಹೇಟರ್ಸ್ಗೆಲ್ಲ ಒಂದು ಮಾತು ಹೇಳ್ತೀನಿ, ಎಲ್ಲ ವೀಡಿಯೋಸಲ್ಲೂ ಇನ್ಮೇಲೆ ಹೇಳ್ತೀನಿ, ಹೇಳಲೇಬೇಕಾಗಿರುತ್ತೆ. ಲೋ ಜುಟೂಸ್, ಖಂಡಿತವಾಗ್ಲೂ ನಾನು ಮೇಲೆ ಹೋಗ್ತಾ ಇದ್ದೀನಿ ಅಂತ ನಂಬ್ತೀನಿ. ನೀವು ಎಷ್ಟೇ ಕಾಲು ಎಳಿಯೋಕ್ಕೆ ಬಂದರೆ ಕೂಡ ನಾನು ಬಿಡಲ್ಲ, ಟಾಪಿಗೆ ಹೋಗ್ತಾ ಹೋಗ್ತೀನಿ. ಸೊ ಓಕೆ ಗುರು, ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. Thank you so much, love you so much and bye bye.